ರಾಜವರ್ಧನ್ ಸರ್ ಜೊತೆ. ಆ, ರಾಜವರ್ಧನ್ ಸರ್ ನೋಡೋದಕ್ಕೆ ತುಂಬ ವೆಲ್ ಬಿಲ್ಟು, ಆಮೇಲೆ ಹೈಟು ಈ ಥರ ಇದಾರೆ ಎಲ್ಲ ಅಂತ ಎಲ್ರಿಗೂ ಗೊತ್ತಿತ್ತು ನಮ್ಮ ಟೀಮ್ಗೆ. But he's so flexible. ಅವರೇ ಬ್ಯಾಕ್ ಬೆಂಡ್ ಮಾಡಿ, ಬರೀ ಕೈ ಹಿಡಿದಿರೆ ಹೆಡ್ ಸ್ಟ್ಯಾಂಡಲ್ಲೇ ಬ್ಯಾಕ್ ಬೆಂಡ್ ಮಾಡಿ ಮಾಡಿದ್ದಾರೆ. ಪ್ಲಸ್ ಹ್ಯಾಂಡ್ನ ಕೆಳಗಡೆ ಇಟ್ಟು ಕಾಲ್ನ ಮೇಲ್ಗಡೆ ಇಟ್ಟು ಆ ಥರದ್ದು ತುಂಬ ಒಂದಷ್ಟು ಆ, ಹೊಸ ಹೊಸ, ಅಂದರೆ ಯೂಶ್ವಲಿ ಕುಸ್ತಿ ಸಿನಿಮಾದಲ್ಲಿ ಯಾವ ಹೀರೋಗಳು ಮಾಡದೇ ಇರೋದು ಅವರೇ ಓನಾಗಿ ಟ್ರೈ ಮಾಡಿ ಆ, ಮಾಡಿದ್ದಾರೆ. ನಾನು ಹೇಳ್ದೆ ಒಂದು ದಿವಸ ಪ್ರಾಕ್ಟೀಸ್ ಮಾಡಿ ಮಾಡ್ಬೋದಾ ಅಂತ, ಬಟ್ ಇಮಿಡಿಯೇಟ್ ಮಾಡಿದ್ರು. ಆ, ಅದಕ್ಕೂ thank you sir.
ಕುಸ್ತಿಲಿ ಫೈಟ್ ಇರುತ್ತೆ, ಸಾಂಗ್ ಹೆಂಗೆ?
ಆದರೆ ಒಂದು ಇಂಟ್ರೊಡಕ್ಷನ್ ಸಾಂಗಲ್ಲಿ ಅವ್ರು ಕುಸ್ತಿ ಯಾವ್ಯಾವ ರೀತಿ ಕಲಿತಾರೆ, ಬಿಗಿನಿಂಗ್ ಹೆಂಗ್ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಸಾಂಗ್ ಮಾಂಟೇಜಲ್ಲೇ ಸಾಂಗ್ ಕುಸ್ತಿ ಬರುತ್ತೆ.
ಈ ಥರ ಪ್ರಯೋಗ ಯಾವಾಗಲೂ ನಡೆದಿಲ್ವಾ?
ಹಾಂ, ಈ ಥರ ಮಾಂಟೇಜಲ್ಲಿ ಕುಸ್ತಿ ಮಾಡಿರ್ತಾರದು ತುಂಬ ಕಡಿಮೆ ಸಾಂಗು. ಬಟ್ ನಮ್ಗೆ ಆ ಥರದ್ದು ಒಂದು ಸಾಂಗ್ ಸಿಕ್ತು. ಅದು ಒಂಥರ ಲಕ್ಕೆ ಆ್ಯಸ್ ಎ ಕೊರಿಯೋಗ್ರಫರ್ಗೆ. ಇದೆಲ್ಲ ಒಂದು ಚಾಲೆಂಜಿಂಗು ಸಬ್ಜೆಕ್ಟು. ಅಂದರೆ ಇವಾಗ ತಾನೇ ಸ್ಟಾರ್ಟ್ ಮಾಡ್ತಾ ಇರೋ, ಕುಸ್ತಿ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರೋ ಒಂದು ವ್ಯಕ್ತಿ ಯ- ಎಲ್ಲಿವರೆಗೂ ಅವರು ರೀಚ್ ಆಗ್ತಾರೆ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ, ಡೆಡಿಕೇಶನ್ ಯಾವ ಥರ ಇರುತ್ತೆ ಅಂತ ಒಂದು ಸಾಂಗಲ್ಲೇ ತೋರಿಸ್ಬೇಕು. Time lapse, number of days, ಅದನ್ನು ನಾವು ರಾಜವರ್ಧನ್ ಸರ್ ಕೈಯಲ್ಲಿ ಮಾಡಿಸ್ವಿ. ಬಿಗಿನಿಂಗ್ ಅವ್ರು ಯಾವ ಥರ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡ್ತಾರೆ, ಅದೇ ಸಾಂಗಲ್ಲಿ ಹೆಂಗೆ ಎಂಡ್ ಮಾಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಅಂದರೆ ಕುಸ್ತಿಪಟುಗಳು ಬರೀ ಆ, ದೇಹ ದೇಹದಾರ್ಢ್ಯ ಒಂದೇ ಇರೋದೇ ಇರೋದಿಲ್ಲ, ಅವರಷ್ಟೇ ಫ್ಲೆಕ್ಸಿಬಲ್ ಆಗು ಇರ್ತಾರೆ. ಹಂಗೆ ಅವ್ರು ಬೆಂಡ್ ಆಗ್ತಾರೆ. ಎಲ್ಲ ಅವ್ರದ್ದು ಏನೇನು ಕುಸ್ತಿ ಪಟುಗಳು ಒಂದೊಂದು ಪಟ್ಟು ಇದೆಯೋ ಅದನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರು. ಅದು ನನಗೆ ಹೆಲ್ಪ್ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.